ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ದರಸಗುಪ್ಪೆಯಲ್ಲಿಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಸರ್ಕಾರದ ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ಎ ನೀರಜ ಚಾಲನೆ ನೀಡಿದರು. ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಅಶೋಕ್, ಕೃಷಿ ಅಧಿಕಾರಿಗಳು, ಬ್ಯಾಂಕ್ ಸಿಬ್ಬಂದಿ, ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಯಿತು. ನೂತನ ವರ್ಷದ ದಿನದರ್ಶಿಕೆಯನ್ನು ಬಿಡುಗಡೆಗೊಳಿಸಿ ಸಾರ್ವಜನಿಕರಿಗೆ ಹಂಚಲಾಯಿತು.
ಪ್ರಾರಂಭದಿಂದಲೂ ಸಹ ಸಾವಯವ
ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್ ಮಾತನಾಡಿ, ಕೃಷಿಯಲ್ಲಿ ಯೂರಿಯಾ ಹಾಗೂ ರಾಸಾಯನಿಕ ವಸ್ತುಗಳ ಬಳಕೆಯನ್ನು ಕಡಿಮೆ ಮಾಡಿ ಜೈವಿಕ ಗೊಬ್ಬರಗಳ ಬಳಕೆಗೆ ಹೆಚ್ಚು ಒತ್ತು ನೀಡಿದರೆ ಮಣ್ಣಿನ ಪೋಷಣೆಯ ಜೊತೆಗೆ ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದರು.
ಮಾಡುವಂಥದ್ದು ಮೇಲ್ಗಡೆಯಿಂದ ಎಲ್ಲ ಕಡೆ ಕಡಿಮೆ ಆಗಿದೆ. ಈ ಕೈಗೆ ಸಗಣಿ ಮಾಡ್ಕೊಳ್ಳೋದು, ಹೊಸ ಸೊಸೆದಿರೋ ಮಕ್ಕಳು, ನಮ್ಮ ಮಕ್ಕಳು ಕೈಗೆ ಮಣ್ಣು ಮಾಡ್ಕೊಳ್ಳೋದು ಬೇಡ ಅಂತೇಳಿ ನಾವು ಆ ಅಥವಾ ಆ ಕೊಟ್ಟಿಗೆ ಗೊಬ್ಬರಕ್ಕೂ ಸಹ ಬೇರೆ ಕಡೆ ಕೊಡಗು, ಚಿಕ್ಕಮಂಗ್ಳೂರಲ್ಲಿ ಡಿಮ್ಯಾಂಡ್ ಬರ್ತಾ ಇದೆ ಅಲ್ವಾ, ಟ್ರ್ಯಾಕ್ಟರ್ ತುಂಬಿಸಿ ತುಂಬಿಸಿ ಕಳಿಸ್ಬಿಡ್ತಾ ಇದೀವಿ.
ಒಂದು ಸ್ಕೀಮ್ ತಗೊಂಡಿದ್ದೆ,
ದೂರದರ್ಶನದೊಂದಿಗೆ ಫಲಾನುಭವಿ ಸತೀಶ ತಾವು ಮುದ್ರಾ ಯೋಜನೆಯಡಿ ಸಹಾಯಧನ ಪಡೆದು ಉದ್ದಿಮೆ ಆರಂಭಿಸಿರುವುದಾಗಿ ತಿಳಿಸಿದರು.
ಒಂದು ಪ್ರೋತ್ಸಾಹ ಮಾಡಿದರು ನನಗೆ. ಅದನ್ನು ನಾನು ಐದು ವರ್ಷ ಕಾಲಾವಧಿಯಲ್ಲಿ ನನ್ನ ಮೂರು ವರ್ಷದಲ್ಲಿ ನಾನು ಅದನ್ನು ಸಫಲಗೊಳಿಸಿ ಎಲ್ಲ ಸಾಲವನ್ನು ತೀರಿಸಿದ್ದೀನಿ. ಆದ್ದರಿಂದ ಪುನಃ ನಾನು ನಮ್ಮ ತಾಯಿ ಒಟ್ಟಿಗೆ ಪುನಃ ಒಂದು ಬಿಸ್ನೆಸ್ ಮಾಡಬೇಕು ಅಂತೇಳಿ ಇದೇ ಒಂದು ಮೋದಿ ಗೌರ್ಮೆಂಟ್ ಸರ್ಕಾರದಿಂದ ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ ಒಂದು ಸ್ಕೀಮ್ ಬಂದು ನಮ್ಮ ತಾಯಿ ಹೆಸರಿನಲ್ಲಿ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ನ ತಗೊಂಡು ಒಂದು ಫರ್ನಿಚರ್ ಶೋರೂಮ್ ಕೂಡ ಮಾಡಿದ್ದೀನಿ.
ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿನ ಕ್ಲೇಮ್ ಮಾಡ್ತಾಯಿದ್ದೀನಿ.
ಮತ್ತೋರ್ವ ಫಲಾನುಭವಿ ಯೋಗ ನರಸಿಂಹ ಯೋಜನೆಯೊಂದರ ನೆರವಿನಿಂದ ಅಲೆಮನೆ ಮಾಡಿ ಸ್ವಂತ ಉದ್ಯಮ ಮಾಡುತ್ತಿರುವುದಾಗಿ ಹೇಳಿದರು.
ನನಗೆ ಮೊನ್ನೆ ತಾನೇ ನನಗೆ ಲೋನ್ ಅಪ್ರೂವಲ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ. ಅಗ್ರಿಕಲ್ಚರ್ ಫಂಡು ನನಗೆ ಒಂದು ಆಲೆ ಮನೆಯನ್ನು ಮಾಡ್ತಾಯಿದ್ದೀನಿ, ಬೆಲ್ಲ ತಯಾರಿ ತಯಾರು ಮಾಡಲಿಕ್ಕೆ. ಅದು ಎಕ್ಸ್ಪೋರ್ಟ್ ಕ್ವಾಲಿಟಿ ಮಾಡಬೇಕು ಅಂದ್ಬಿಟ್ಟು ತುಂಬ ಪ್ರಯತ್ನ, ತುಂಬ ತುಂಬ ವರ್ಷಗಳಿಂದ ಪ್ರಯತ್ನ ಮಾಡ್ತಿದ್ದೆ. ಈಗ ಅದು ಸಫಲ ಆಗೈತೆ.
ಮೊದಲು ಸೌದೆ ಒಲೆಯಲ್ಲಿ ತುಂಬ ಕಲ್ಲು ಹುರ್ಕೊಂಡು ಮಾಡ್ಕೊಂಡು ನಾವು ಎಲ್ಲ ಮಾಡ್ಕೊಂಡು ಗಂಟ್ಲೆಲ್ಲ ನೋವು ಬರ್ಕೊಂಡು ಮಕ್ಕಳು ಶಾಲೆ ಕಳ್ಸೋಕೆ ಆಗ್ತಿರ್ಲಿಲ್ಲ.
ಪ್ರತಿಮಾ ಉಜ್ವಲ ಯೋಜನೆಯಡಿ ತಮಗೆ ಉಚಿತ ಅಡುಗೆ ಅನಿಲ ಸಂಪರ್ಕ ದೊರೆತಿದೆ ಎಂದರು.
ಅರ್ಜೆಂಟ್ಗೆ ಏನಾರು ಒಂದು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಆಗ್ತಿರ್ಲಿಲ್ಲ. ಇಲ್ಲ ಅಂದ್ರೆ ಒಂದು ಕಳೆ ಗದ್ದೆ ಕೆಲ್ಸಕ್ಕೆ ಹೋಗ್ಬೇಕಾಗ ಆಗ್ತಿರ್ಲಿಲ್ಲ. ಗಾರ್ಮೆಂಟ್ಸ್ಗೆ ಹೋಗ್ಬೇಕು ಅಂದ್ರೆ ಏಳುವರೆ ಎಂಟು ಗಂಟೆಗೆ ಅಲ್ಲಿ ಇರಬೇಕು ಅಂದ್ರೆ ಒಲೆ ಉರ್ಕೊಂಡು ಕುತ್ಕೋಬೇಕಿತ್ತು. ಉಜ್ವಲ್ ಗ್ಯಾಸ್ ಬಂದ ನಮಗೆ ತುಂಬ ಅನುಕೂಲ ಆಗಿದೆ. ಮಕ್ಕಳನ್ನ ಕಾನ್ವೆಂಟ್ಗೂ ಕಳಿಸ್ತೀವಿ, ಎಲ್ಲ ಮಾಡ್ತೀವಿ, ಗದ್ದೆ ಕೆಲ್ಸಕ್ಕೂ ಹೋಗ್ತಾ ಇದೀವಿ, ಎಲ್ಲ ಮಾಡ್ತೀವಿ. ಮತ್ತೆ ಅದರಿಂದ ತಿಂಗ್ಳಿಗೆ ಮತ್ತೆ ಸಬ್ಸಿಡಿ ಕಳಿಸ್ತಾ ಮೂವ ಮುನ್ನೂರು ರೂಪಾಯಿ ಸಬ್ಸಿಡಿ ಬರುತ್ತೆ.
ನಾವು narendra modi ಒಂದು ವರ್ಷಕ್ಕೆ ಆರು ಸಾವಿರ ಕೊಡ್ತಾರಲ್ಲ, ಅದನ್ನು ಅನುದಾನನ ನಾವು ತುಂಬ ನಮ್ಮ ಒಂದು ಮೇವು ತಗೊಳ್ಳೋದಕ್ಕೆ ಅಲ್ಲಿ ನಮ್ಮ ವ್ಯವಸಾಯದ ಖರ್ಚಿಗೋಸ್ಕರ ನಾವು ಅದನ್ನು ಬಳಸ್ತಾ ಇದ್ದೀವಿ.
ಮಹೇಶ್ ಕಿಸಾನ್ ಸಮ್ಮಾನ್ ಅಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ನೀಡುತ್ತಿರುವುದು ಹೆಚ್ಚು ಅನುಕೂಲವಾಗಿದೆ ಎಂದರು.
ಯಾವ ನಮ್ಮಲ್ಲಿ ದುಡ್ಡು ಇಲ್ದೋದ ಟೈಮಲ್ಲಿ ಆರು ಸಾವಿರ ರೂಪಾಯಿನ ಕೊಟ್ಟು ಕಂತು ಕಂತಾಗಿ ಎರಡೆರಡು ಸಾವಿರ ಕೊಟ್ಟು narendra modi ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.